ನಾವಂತೂ
ಏ ಏ ಕಾರಿಲ್ಲ ಏ ಬೈಲಿ, ಏ ನೋಡ ಇಲ್ಲಿ, ಆ ಎಮ್ಮ ರಿಟೈರ್ಡ್ ಆಗಿ ಎರಡ್ ಸಾವಿರದ ಎಂಟರಲ್ಲಿ, ಯಾರು ಏಳು, ಅವ್ನ ಪೆನ್ಷನ್ ಕೊಡೋಕ್ಕೆ ಐವತ್ತು ಸಾವಿರ ರೂಪಾಯಿ ಲಂಚ ಕೇಳ್ದೆ ಹಂಗೆ ಪೆಂಡಿಂಗ್ ಇಟ್ಕೊಂಡು ಕೂತವಂತೆ.
ಪೆನ್ಷನ್ ಅಲ್ಲ, ಹಣ ಬರ್ಬೇಕಾಗಿತ್ತು.
ಅವ್ರು ಯಾರೋ ಡ್ಯೂ.
ನೀವು ಹಣ ಬರ್ಬೇಕಾಗಿತ್ತು ಸರ್. ಇಲ್ಲಿ ನೋಡಿ, ಸಾಹೇಬ್ರಿಗೆ ಹೇಳಿದ್ರಲ್ಲ? ಎಂ ಡಿ ಎಲ್ಲರೂ ಕೊಟ್ಟಿದ್ದಾರೆ, ಕೊಡಲ್ಲ ಅಯ್ಯಪ್ಪ.
ಏ ನೋಡಿಲಿ, ಅವ್ನಿಗೆ ಶೋಕಾಸ್ ನೋಟಿಸ್ ಇಶ್ಯೂ ಮಾಡ್ಬಿಟ್ಟು ಅವ್ನು ಗಿರೀಶ್ ಅವ್ನು ಕೇಳ್ತಾನಂತೆ, ಫಸ್ಟು ಸಸ್ಪೆಂಡ್ ಮಾಡಿ ಆಮೇಲೆ ಎನ್ಕ್ವೈರಿ. ಅವನ ಗಿರೀಶ್ ಏನಾಗವನಲ್ಲಿ?
A O sir, A O.
ಆ Accounts officer ನೋಡಿ, ಅವನ ಯಾರೋ ಗಿರೀಶ್ ಅಂತ. ಹೀಗೆ ತಗೋ, ಇದನ್ನ ಇಟ್ಕೋ, ನನಗೊಂದು ಕಾಪಿ ಕೊಡು ವಾಪಸ್ ಇದನ್ನ ಅಲ್ಲಿ ಎನ್ಕ್ವೈರಿ ಎಂಟ್ರ್ ಮಾಡ್ಬೇಕು, ಜೆರಾಕ್ಸ್ ಮಾಡ್ಕೊಡ್ತಾರೆ. ಇದು ಇಟ್ಕೋ, ಇಟ್ಕೊಮ್ಮ, ಇಟ್ ಫೋನ್ ನಂಬರ್ ಎಲ್ಲ ಇದೆಯಾ?
ಮಾತಾಡಿ.
ಏನಿಲ್ಲ, ಫ್ಯಾಮಿಲಿ.
ಮಾತಾಡಿ, ಫೋನಲ್ಲಿ ಹೇಳಿ, ಮೈಕಲ್ಲಿ ಹೇಳಿ ಅವ್ರಿಗೆ, ಸಾಹೇಬರಿಗೆ.
ಹಾಂ, ಅವ್ರೇನೋ ಮಾಡ್ತಾ ಇದ್ದಾರೆ. ಹಲೋ ಸರ್, ನಂದೊಂದು ಸೈನ್ ಮಾಡಿಸ್ಕೊಡಿ ದಯವಿಟ್ಟು. ಇದು ನಾವು ಫ್ಯಾಮಿಲಿ ಟ್ರೀಗೆ ಅಪ್ಲೈ ಮಾಡಿದ್ರೆ ನಮ್ಗೆ ಮಾಡ್ತಾನೆ ಇಲ್ಲ ಸರ್ ಅದು.
ಸಾಹೇಬರು ಫಾಲೋ ಮಾಡ್ತಾರಮ್ಮ, ನಾಳೆ ಫಾಲೋ ಮಾಡ್ತಾರೆ, ನಮ್ಮ ಆಫೀಸಿಂದ ಕೊಡ್ತಾರೆ. ನಾವು ಇದು ಮಾಡಬೇಡ, ನಾವೇ ಮಾಡ್ತಾರೆ. ಸಾಹೇಬರು ತಗೊಂಡಿದ್ದಾರೆ ಅಂದ್ರೆ ನಾವೇ ಮಾಡ್ತಾರೆ.
ನಾವು ಮಲ್ಲೇಶ್ವರಮಲ್ಲಿ.